ನಿಮ್ಮ ಮನೆಯಲ್ಲಿ ಸಂಕ್ರಾಂತಿ ಹಬ್ಬನ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಾರೆ? ಸಂಕ್ರಾಂತಿ ಹಬ್ಬ ಬಂತು ಅಂದ್ರೆ ನಿಮ್ಗೆ ಏನು ನೆನಪಾಗುತ್ತೆ ಅರ್ಪಿತಾ?
ಸಂಕ್ರಾಂತಿ ಬಂದ್ರೆ ಕೆಲಸ, ಬೇಗ ಎದ್ದೋಳು, ಮನೆ ಗುಡಿಸು, ಮನೆ ಒರೆಸು.
ಹಾಂ ಹಾಂ
ಫಸ್ಟು ಚಿಕ್ಕ ವಯಸ್ಸಲ್ಲಿ ರಂಗೋಲಿ ಹಾಕ್ತಿದ್ದೆ, ಇವಾಗಲೂ ಹಾಕ್ತೀನಿ.
ಹಾಂ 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 ಹಾಂ
ನಮ್ಮ ರೋಡಲ್ಲಿ ಕಾಂಪಿಟೇಷನು, ಯಾರು ಚೆನ್ನಾಗಿ ರಂಗೋಲಿ ಹಾಕ್ತಾರೆ ಅಂತ. ನೈಟೇ ಹಾಕ್ಬಿಡೋರು. ನಾನೆಲ್ಲ ನೋಡ್ಕೊಂಬಂದ್ಬಿಟ್ಟು ನಾನೆಲ್ಲಾರ್ದು ಸ್ವಲ್ಪ ಸ್ವಲ್ಪ ತಗೊಂಡು ನಾನು ಇನ್ನೂ ದೊಡ್ಡದು ಮಾಡಿಬಿಡ್ತಿದ್ದೆ.
ಹಾಂ
ಸೊ ಎಲ್ಲೂ ಬೀರೋದು ಮತ್ತು ಕಬ್ಬು ಎಲ್ಲ ಆ ಥರ ನಾರ್ಮಲ್ ಮನೆ ಮನೆಗೆ ಹೋಗಿ.
ಹಾಂ ಹಾಂ ಆ ಥರ ಲವ್ ಗಿವ್ ಏನಾದ್ರು ಮಾಡಿದ್ದೀರಾ ಅರ್ಪಿತಾ?
ಹಾಂ, ಲವ್ವು
ಲವ್ ಏನಾದ್ರು ಮಾಡಿದ್ದೀರಾ? ಲವ್
ಅಪ್ಪ ಅಮ್ಮ ನೋಡ್ತಿರ್ತಾರೆ, ಬೇಡ ಬಿಡಿ.
ಓ ಅಯ್ಯೋ, ಲವ್ ಅಂದ್ರೆ ನಾಚಿ ನೀರು ಹಾಕ್ತಿರಲ್ಲ ಇವರು.
ನಾಚಿಕೆ.
ಎಷ್ಟು ನಿಮಗೆ? 14 15 ಏಜು?
ಹಾಂ,
50 ಅವರು.
15?
ಇಲ್ಲ, 23.
ಇಲ್ವಾ? ಮತ್ತೆಷ್ಟು?
ಹಾ,
ಏ
ಅಷ್ಟೇನಾ?
ಹೌದು, let's ask you.
ಅದಕ್ಕಿಂತ
ಇಲ್ಲ ಇಲ್ಲ, ನೀವು ಹೇಳ್ಬಿಡಿ. ಅವ್ರ ಏಜ್ನ ನೀವು ಗೆಸ್ ಮಾಡಿ ನೋಡೋಣ.
ಒಂದು 25 26 ಇದೆಯಾ?
ಸ್ವಲ್ಪ ಹತ್ರ ಇದ್ದೀರಾ.
ಹಾಂ ಕರೆಕ್ಟು. ಏ ಅಷ್ಟೇ.
27, 27 28.
ಸದ್ಯ ಅವರು ಅವ್ರ ಮನಸ್ಸಲ್ಲಿ ಅನ್ಕೋ ಇನ್ನೂ ನಾಲ್ಕು ಕಮ್ಮಿ ಹೇಳ್ಬಿಟ್ರಲ್ಲ ಅಂತ, ಇನ್ನೊಂದು ನಾಲ್ಕು ಕಮ್ಮಿ ಹೇಳ್ಬಿಟ್ರ ಸದ್ಯ ಅಂತ.
ಅಲ್ಲ, ಒಂದು 27 28 ಇದೆಯಾ? ಗೊತ್ತೇ ಆಗಲ್ಲ.
ಇಲ್ಲ ಇಲ್ಲ, 26.
ಗೊತ್ತಾಗಲ್ಲ.
ಅದೇ ಯಾಕೆ ಗೊತ್ತಾಗಲ್ಲ ಅಂದರೆ ಸದಾ ನಗ್ತಾ ಇರ್ತೀರಾ. ನಾನು ನಿಮ್ಮನ್ನ ಅಬ್ಸರ್ವ್ ಮಾಡಿದೆ ಆಫ್ the camera ಕೂಡ, ನಗ್ತಾ ಇರ್ತೀರಾ, ನಗಿಸ್ತಾ ಇರ್ತೀರಾ. ಸೂಪರ್.
Thank you ma'am, thank you,
ಒಂದು ಹೆಮ್ಮೆಯ ನಟಿ ಆಗುವಂಥ ಎಲ್ಲ ಲಕ್ಷಣಗಳು ಕಂಡು ಬರ್ತಿದೆಲ್ಲ ಶ್ರೀ, ಅಲ್ವಾ?
100% 100% ಹೌದು.
ಸೂಪರ್. ಓಕೆ Shri ಅವರೇ, ನಿಮಗೆ JustPass ಸಿನಿಮಾ ಎಷ್ಟು ಸ್ಪೆಷಲ್ ಅಂತ?
thank you.
ತುಂಬಾ ಸ್ಪೆಷಲು. ಯಾಕಂದರೆ ನನ್ನ ಪ್ರಕಾರ ನಾನು ಅಂದ್ಕೊಂಡಿರೋದು, ನಾನು ಮಾಡ್ತಿರೋ ಸ್ವಲ್ಪ ಸದ್ಯಕ್ಕೆ ಕೊನೆ ಕಾಲೇಜ್ ಮೂವಿ, ಬೇರೆದೆಲ್ಲ ನೆಕ್ಸ್ಟು ಬೇರೆ ಜಾನರ್ಗೆ ಹೋಗೋಣ ಅಂತಿದ್ದೀನಿ.
ಹ್ಞೂ ಹ್ಞೂ
ಯಾಕಂದರೆ ಕಾಲೇಜ್ ಬ್ಯಾಕ್ ಟು ಬ್ಯಾಕ್ ನಾನು ಗಜಾನನ ಕಾಲೇಜ್ ಇತ್ತು, ಹೊಂದಿಸಿ ಬರೀರಿ ಕಾಲೇಜ್ ಇತ್ತು, ಬಟ್ ಎಲ್ಲವೂ ಇತ್ತು ಅದರಲ್ಲಿ.
ಹ್ಞೂ
ಅಗೇನ್ ಮತ್ತೆ ನಾನು ಕಾಲೇಜ್ ಆವಾಗಲೇ ಡಿಸೈಡ್ ಮಾಡಿದ್ದೆ, ಕಾಲೇಜ್ ಜಾಸ್ತಿ ಸಬ್ಜೆಕ್ಟ್ ಮಾಡೋದು ಬೇಡ, ಒಂದು ಟೈಪ್ ಕಾಸ್ಟ್ ಆಗಿಬಿಡ್ತೀನಿ ಅಂತ. ಅದೇನೋ ಗೊತ್ತಿಲ್ಲ, ಪ್ರತಿ ಡೈರೆಕ್ಟ್ರು, ಪ್ರೊಡ್ಯೂಸರು ಕಾಲೇಜ್ ಸಿನಿಮಾ ಕಾನ್ಸೆಪ್ಟ್ ಬಂದಾಗ ನನ್ನೇ ಅಪ್ರೋಚ್ ಮಾಡೋರು.
ಹ್ಞೂ ಹ್ಞೂ
I am really happy about it.
ಹ್ಞೂ
But ನನಗೆ ಆ್ಯಸ್ ಅನ್ ಆ್ಯಕ್ಟರ್ ಬೇರೆ ಬೇರೆ ಪಾತ್ರ ಮಾಡಬೇಕು ಆ್ಯಂಡ್ ಯಾವಾಗಲೂ ಗುಡ್ ಬಾಯ್ ಆಗಿ ಅಥವಾ ಡೀಸೆಂಟ್ ಆಗಿ ಅಥವಾ ಚಾಕ್ಲೇಟ್ ಬಾಯ್ ಆಗಿ ಈ ಥರ ಕಾಣಿಸ್ಕೊಳ್ಳೋದು ನನಗೆ ಇಷ್ಟಪಡಲ್ಲ.
ಹ್ಞೂ
ಆ್ಯಸ್ ಅನ್ ಆ್ಯಕ್ಟರ್ ನನಗೆ ವರ್ಸಿಟ್ಯಾಲಿಟಿ ಇರಬೇಕು.
ಹ್ಞೂ
ಆವಾಗ ನಾನು ಅಂದ್ಕೊಂಡೆ ಸದ್ಯಕ್ಕೆ ಕಾಲೇಜ್ ಮಾಡೋದು ಬೇಡ ಅಂತ. ಬಟ್ ಈ ಸ್ಟೋರಿ ಕೇಳಿದ್ಮೇಲೆ ಓಕೆ, ಇಷ್ಟು ಕಾನ್ಸೆಪ್ಟ್ ಚೆನ್ನಾಗಿದೆ, ನನಗೆ ರಿಜೆಕ್ಟ್ ಮಾಡೋದಕ್ಕೆ ಯಾವ ಆಪ್ಷನ್ನೂ ಇಲ್ಲ, ಸರಿ ನಾನು ಮಾಡೋಣ ಅಂತ ಅಂದ್ಬಿಟ್ಟು ನನ್ನ ಟೀಮ್ ಕೂಡ ಚೆನ್ನಾಗಿತ್ತು.
ಹ್ಞೂ ಹ್ಞೂ ಹ್ಞೂ
KM Raghu sir direction ಮಾಡಿದ್ದು, ಹಿಂದಿನ ಸಿನಿಮಾ ಎಲ್ಲ ದೊಡ್ಡ ಟಿ ಬೋರೆಗಳೆಲ್ಲ ಚೆನ್ನಾಗಿ ಆಗಿದೆ ಅದು,
ತರ್ಲೆ ವಿಲೇಜ್.
ಹ್ಞೂ
ಅವೆಲ್ಲ ಚೆನ್ನಾಗಿ ಅವ್ರದ್ದು ಸೆನ್ಸ್ ಆಫ್ ಹ್ಯೂಮರ್ ಟೇಸ್ಟ್ ಎಲ್ಲ ಚೆನ್ನಾಗಿದೆ.
ಹ್ಞೂ
ಆ್ಯಂಡ್ ಅಫ್ಕೋರ್ಸ್ ಪ್ರೊಡಕ್ಷನ್ house ನಮ್ಮ ಊರಿನವರಾದಾಗ ಒಂಥರ ಫ್ಯಾಮ್ಲಿ ಆಗಿಬಿಡ್ತೀವಿ ನಾವು.
ಹ್ಞೂ ಹ್ಞೂ
ಮೀಟ್ ಮಾಡೋಕ್ಕಿಂತ ಮುಂಚೆನೇ ಫ್ಯಾಮ್ಲಿ ಆಗಿಬಿಡ್ತೀವಿ, ಓ ನಮ್ಮ ಊರಿನವರ, ನಾವೆಲ್ಲ ಒಟ್ಟಿಗೆ ನಾವೇನಾದರೂ ಮಾಡಬೇಕು ಅಂತ.
ಹಾಂ, ಓಕೆ.
ಸೊ ಯಾ,
ನಿಮ್ಗೊಂದು ಖುಷಿ ಏನಪ್ಪ ಅಂದರೆ ದೊಡ್ಡ ದೊಡ್ಡ ತಾರಾ ಬಳಗ ಕೂಡ ನಿಮ್ಮ ಚಿತ್ರತಂಡದಲ್ಲಿ ಇರುವಂಥದ್ದು. ಆ ಖುಷಿಯನ್ನು ಯಾವ ಥರ ವ್ಯಕ್ತಪಡಿಸ್ತೀರಾ ಪ್ರಣತಿ ನೀವು?
I think first ಮೂವಿಗೆ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿದೀರಲ್ಲ, ಟ್ರೂಲಿ ಬ್ಲೆಸ್ಸಿಂಗ್ ಅನ್ಸುತ್ತೆ.
ಹ್ಞೂ
ಯಾವುದೋ ಜನ್ಮದಲ್ಲಿ ಏನೋ ಅದೃಷ್ಟ ಮಾಡ್ಕೊಂಡ್ ಬಂದಿದ್ದೀನಿ ಹೇಳಬೇಕು.
ಹಾಂ,
ಸೊ ನನಗಂತೂ I'm huge D Boss fan.
Okay.
ಹೆಂಗೆ ಅಂದರೆ, ಲೈಕ್ when I small, ಅವಾಗ ಫ್ಲೇಮ್ ಬುಕ್ಸ್ ಬರ್ತಿತ್ತು ಗೊತ್ತಾ, ಅದರಲ್ಲಿ ಆಗ್ತಿತ್ತು ಆಬ್ವಿಯಸ್ಲಿ.
ಹಾಂ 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 ಹ್ಞೂ
ತೀರಾ, I mean, ಚಿಕ್ಕ ಮಕ್ಳಲ್ವಾ, ಅಷ್ಟು ಸಿನಿಮಾಗೆ ಹೋಗ್ತಿರ್ಲಿಲ್ಲ ಅಂದ್ರೂ ಅವಾಗಲೇ ದರ್ಶನ್ ಸರ್ ಕ್ರೇಜ್ ಹಿಂಗಿತ್ತು ಅಂದ್ರೆ ಮಕ್ಳ ತಲೆಯಲ್ಲೆಲ್ಲ ಇತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಫ್ಲೇಮ್ ಬುಕ್ಸ್ ಅಲ್ಲೆಲ್ಲ Darshan sir, Darshan sir favourite hero, Darshan sir ಹಂಗಾಗಿದ್ದು.
ಹ್ಞೂ
ಸೊ ಅವರೇ ಬಂದು ನಮ್ಮ ಸಾಂಗ್ ಲಾಂಚ್ ಮಾಡಿದ್ರಲ್ಲ, ಸೊ ಅದಕ್ಕಿಂತ ಖುಷಿ ಐ ಥಿಂಕ್ ಆ ಮೊಮೆಂಟ್ ಇದೆಯಲ್ಲ, ಎಷ್ಟು ಸ್ಪೆಷಲ್ ಅಂದರೆ ಸಖತ್ ಸ್ಪೆಷಲ್.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಡಿ ಬಾಸ್ ಸರ್ ಬಂದ್ಬಿಟ್ಟು it's like living god ಅಂತ ಹೇಳ್ಬೋದು. Such a sweet heart.
ಹ್ಞೂ
ಅಂದರೆ ಪ್ರತಿ ನ್ಯೂ ಕಮರ್ಸ್ಗೂ ಏನೋ ಹೆಲ್ಪ್ ಮಾಡ್ತಿದ್ದಾರೆ, ಏನೋ ವೆಲ್ಕಮಿಂಗ್ ಆಗಿದ್ದಾರೆ ಆ್ಯಂಡ್ ಮತ್ತೆ ಮತ್ತೆ ಅದನ್ನು ಪ್ರೂವ್ ಮಾಡ್ತಿದ್ದಾರೆ.
ಹ್ಞೂ
ಅವ್ರು ಬಂದಿದ್ದು ನಮಗೆ ಇಡೀ ಕರ್ನಾಟಕದ ಸಪೋರ್ಟ್ ಇದ್ದಂಗಿತ್ತು.
ಓಕೆ, ಎಸ್ ಅರ್ಪಿತಾ, ನಿಮ್ಮನ್ನು ಈಗ ಬೀಳ್ಕೊಡುವಂಥ ಸಮಯ. ಫೈನಲಿ JustPass ಸಿನಿಮಾ 2024ರಲ್ಲಿ ಇನ್ನೂ ಡೇಟ್ ಅನೌನ್ಸ್ ಆಗಿಲ್ಲ, ಬಟ್ ಹಾಡುಗಳು ಇವೆಲ್ಲವೂ ಕೂಡ ತುಂಬ ಕಿಕ್ ಕೊಟ್ಟಿದೆ. ನೀವು ಕೂಡ ಈ ಸಿನಿಮಾದಲ್ಲಿ ಒಬ್ಬರು ಪಾತ್ರಿ ಆಗಿದ್ದೀರಾ. ಎಷ್ಟು ಹೆಮ್ಮೆಯಿಂದ ಜನರಿಗೆ ಹೇಳ್ತೀರಾ, ಬನ್ನಿ 2024ರಲ್ಲಿ ನಾನು ಬರ್ತಾ ಇದ್ದೀನಿ, ಸಿನಿಮಾ ನೋಡ್ಬೇಕು ನೀವು ಅಂತ ಹೆಂಗೆ ಹೇಳ್ತೀರಾ ಅಂತ ನಿಮ್ಮದೇ ಆದ ಸ್ಟೈಲಲ್ಲಿ?
ಮ್ಯಾಮ್, ಜೋಕ್ಸ್ ಅಪಾರ್ಟ್, ಬರೀ JustPass ಆದವ್ರು ಮಾತ್ರ ನೋಡೋದಲ್ಲ, ಯಾಕಂದರೆ ಫಸ್ಟ್ ಕ್ಲಾಸ್ ಅವರು ಬಂದು ನೋಡಬೇಕು.
ಹಾಂ ಹ್ಞೂ ಹ್ಞೂ
ಇವಾಗ ಎಜುಕೇಷನ್ ಮಾಡ್ತಿರೋದು ಹೇಗಿದೆ ಅಂದರೆ, ಇಲ್ಲಿ ಓದ್ಬಿಟ್ಟು ಹೋಗಿ ಫಾರಿನಲ್ಲಿ ದುಡ್ದು ಕಾಸು ಕಳಿಸೋದು.
ಹ್ಞೂ ಹ್ಞೂ
ಸೊ ಆ ಥರ ಆಗಿದೆ. ಸೊ ಕಾಸು ಹೌದು ಇಂಪಾರ್ಟೆಂಟು, ಬಟ್ ಸ್ಟಿಲ್ ಹ್ಯುಮ್ಯಾನಿಟಿ, ಮನುಷ್ಯತ್ವ, ನಮ್ಮದು ನಮ್ಮ ಜನ ಅಂತ ಇರಬೇಕು.
ಹ್ಞೂ ಹ್ಞೂ ಎಸ್.
ಸೊ ನಾನೇನು ಹೇಳ್ತೀನಿ ಅಂದರೆ, ಈ ಮೂವಿ ಫುಲ್ ಖಾರ ಮಸಾಲ ಎಲ್ಲ ಮಿಕ್ಸ್ ಆಗಿದೆ. ಸೊ ದಯವಿಟ್ಟು ನಿಮ್ಮ family, friends, girl friends, boy friends ಎಲ್ಲನೂ ಕರ್ಕೊಂಬಂದು ನಮ್ಮ ಮೂವಿ ನೋಡಿ ಆಶೀರ್ವಾದ ಮಾಡಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.